ನಮ್ಮ ನೋವನ್ನ ನಿಮಗೆ ಡಿ ಕೆ ಶಿವಕುಮಾರ್ ಮಾಡೋದಾಮೇಗೌಡರು ಅವ್ರು ಯಾರೋ ಮಾತಾಡ್ಕೊಂಡು ಅವ್ರವ್ರ ತೇವ್ಗೆ ಏನೋ ಮಾಡ್ಕೊಂಡ್ರ ಅದಕ್ಕೆ ಡಿ ಕೆ ಶಿವಕುಮಾರ್ ಹೆಸರು ಯಾಕೆ ಹೇಳ್ತೀರಾ ನೀವು ನಾವು ನೋಡ್ತಾ ಇದ್ದೀವಿ ಅದೇನೋ ಡಿ ಕೆ ಶಿವಕುಮಾರ್ದು ಎ ಪಿ ಜಿ ಸುಡೋದು ಅದೆಲ್ಲನೂ ನಾವು ಮನ್ಸು ಮಾಡಿದ್ರೆ ನಾವು ಸುಡೋಕೆ ನಾವು ರೆಡಿ ಇದ್ದೀವಿ ನಾವು ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ ಯಾರು ತಪ್ಪು ಮಾಡ್ತಾರೆ ಅವ್ರ ಸುಟ್ಕೊಳ್ಳಿ ಪ್ರತಿಯೊಂದಕ್ಕೂ ಡಿ ಕೆ ಶಿವಕುಮಾರ್ ಅವ್ರನ್ನ ಅವರು ತೊರಕ್ಕೆ ಹೊರಟವ್ರಲ್ಲ ಇದನ್ನು ಭಾಳ ಖಂಡಿಸ್ತೀವಿ ನಾವು ಈ ರೀತಿ ಆದರೆ ನಾವು ನಮ್ಮ ತೀರ್ಮಾನ ನಾವು ಮಾಡ್ತೀವಿ ನಾವು ಕಾ ನಾವೇನು ಕಾಂಗ್ರೆಸ್ನವ್ರೇನು ಬಳೆ ತೊಟ್ಕೊಂಡು ಕೂತಿಲ್ಲ ಡಿ ಕೆ ಶಿವಕುಮಾರ್ ಅವರು ಶಿಶ್ಯರು ಏನು ಬಳೆ ತೊಟ್ಕೊಂಡು ಕೂತಿಲ್ಲ ನಾವೇನು ಮಾಡಬೇಕು ಅದನ್ನು ಮಾಡಿ ನಾವು ತಯಾರಿದ್ದೀವಿ ಈಗ ಅದೇನೋ ಸರ್ಕಲಲ್ಲಿ ನಿಂತ್ಕೊಂಡ್ಬಿಟ್ಟು ಚಪ್ಪಲಿ ಹೊಡೆದ್ಬಿಟ್ರೆ ಅದನ್ನು ದೊಡ್ಡತಾನಲ್ಲ ನಾವು ಹೊಡಿಬೋದಲ್ವ ಚಪ್ಪಲಿ ಡಿ ಕುಮಾರಸ್ವಾಮಿಗೆ ಪ್ರಜ್ವಲ ರವಣಿಗೆ ಕುಮಾರಸ್ವಾಮಿಗೆ ರಸ್ತೆಯಲ್ಲಿ ನಿಂತ್ಕೊಂಡು ಒಂದು ಇದನ್ನ ಇಟ್ಕೊಂಡ್ಬಿಟ್ಟು ಭಾವಚಿತ್ರ ಇಟ್ಕೊಂಡು ಚಪ್ಪಲಿ ಹೊಡ್ದ್ಬಿಟ್ರೆ ಅದು ಅದು ಆ ಕೆಲಸ ಮಾಡ್ಬೇಕಾ ಡಿ ಅವರು ಅದನ್ನು ಮಾಡಿ ಹೇಳ್ಕೊಡ್ಬೇಕು ಅವ್ರ ಶಿಶಿದ್ರಿಗೆ ನಮಗೂ ಹೊಡಿಯೋಕೆ ಗೊತ್ತದೆ ಅವ್ರ ಫೋಟೋ ಸಿಗಲ್ವಾ ಹೊಡೆಯೋಕ್ಕೆ ಎಸ್ ಐ ಟಿ ತನಿಖೆ ಇದೆ ತನಿಖೆ ಹೊರ ಬರ್ತದೆ ತನಿಖೆ ಹೊರ ಮೇಲೆ ಕೋರ್ಟ್ ಐತೆ ಕಾನೂನು ಐತೆ ಅವ್ರು ಚಾಲೆಂಜ್ ಮಾಡಲಿ ಇದು ಸರಿ ಇಲ್ಲ ಅಂತಕ್ಕಂಥದಕ್ಕೆ ಬೇರೆ ಬೇರೆ ಅವಕಾಶಗಳೈತೆ ಅವ್ರಿಗೆ ಮಾಡೋಕ್ಕೆ ಮಾಡಲಿ ಅದು ಬಿಟ್ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಗೂಬೆ ಕುಂಡಿಸ್ಬೇಕು ಸಿಡಿ ನಾವು ಹೇಳಿದ್ವಿ ಸಿಡಿ ಮಾಡ್ಸೋಕೆ ತನ್ನ ಮಗ ಸಿಡಿ ಮಾಡೋವ್ನೇ ಅಂತ ಗೊತ್ತಿದ್ರು ತನ್ನ ಸಿ ಸಿಡಿ ಮಾಡೋನೇ ಅಂತ ಗೊತ್ತಿದ್ರು ದೇವೇಗೌಡರಿಗೆ ಪುತ್ರ ವ್ಯಾಮೋಹ ಯಾಕೆ ಬೇಕಾಗಿತ್ತು ಯಾಕೆ ಟಿಕೆಟ್ ಕೊಡಬೇಕಾಗಿತ್ತು ಟಿಕೆಟ್ ಕೊಡ್ದರಿ ಇವೆಲ್ಲ ಆಚರಣೆ ಬರ್ತಿರಲಿಲ್ಲ ಗೊತ್ತಿತ್ತು ಅಮಿತ್ ಶಾ ಹೇಳವ್ರೆ ಟಿಕೆಟ್ ಕೊಡಬೇಡ್ರಿ ಇವ್ನ ಹಿಂಗೆ ಐತೆ ಹಗರಣ ಐತೆ ಇವಂದು ಇವನ್ ಇವನು ನಮಗೆಲ್ಲ ಕಿ ಸಿಡಿ ಗೀಡಿ ಎಲ್ಲ ನಮ್ಗೆ ಕೊಟ್ಟವ್ರು ನಮ್ಮ ಕೈಗೆ ಅಂತ ಅಮಿತ್ ಶಾ ಹೇಳಿದ್ರು ಕೂಡ ದೇವೇಗೌಡರಿಗೆ ಆ ಥರ ವ್ಯಾಮೋಹ ಯಾಕೆ ಬೇಕಾಗಿತ್ತು ಒಬ್ಬ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟು ಗೆಲ್ಸ್ಬೋದಾಗಿತ್ತಲ್ವ ಅದನ್ನು ನೀವು ಯಾರು ಬಿಂಬಿಸಲ್ಲ ಮಾಧ್ಯಮದವ್ರು ಕಾಂಗ್ರೆಸ್ನವ್ರು ವಿಲನ್ ಮಾಡಕ್ಕೆ ಹೊಂಟಿದ್ದೀರಾ ಮಾಡ್ದವರು ಜೆ ಡಿ ಎಸ್ನವರು ಸಿ ಡಿನ ಆಚೆಗೆ ಬಿಟ್ಟವನು ಬಿ ಜೆ ಪಿ ದೇವ್ರಾಜೇಗೌಡ ವಿಲನ್ ಆಯ್ತಿರೋರು ಕಾಂಗ್ರೆಸ್ನವರು ಇದು ಯಾವುದ್ರಿ ನ್ಯಾಯ ಇದು ಮಾಡ್ದವನು ಜೆ ಡಿ ಎಸ್ನವನು ಪ್ರಜ್ವಲ್ ರೇವಣ್ಣ ಆ ಸಿ ಡಿ ಇಟ್ಕೊಂಡು ಓಡಾಡ್ದವನು ದೇವರಾಜೇಗೌಡ ಬಿ ಜೆ ಪಿಯವನು ಈಗ ನಾವು ಅನುಭವಿಸ್ತಾ ಇರೋರು ನಾವು ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ಅವರು ನಾವೇನು ಸಿ ಡಿ ಪ್ಯಾಕ್ ಡಿ ಇವರೆಲ್ಲ ಮಾಡಿ ಮಾಡಿ ನಮ್ಗೆ ಕೊಡಿ ಅಂತ ಏನಂತ ಕುಮಾರಸ್ವಾಮಿ ಐತೆ ಕೊಡ್ತೀವಿ ಅಂತ ಕೇಳಿ ಸ್ವಲ್ಪ ಮಾಜಿ ಮುಖ್ಯಮಂತ್ರಿಗಳು ಗೌರವಕ್ಕೆ ತಕ್ಕಂತೆ ಮಾತಾಡೋದು ಕಲ್ತ್ಕೊಳ್ಳಿ ಅಂತ ಹೇಳ್ರಿ ಕುಮಾರಸ್ವಾಮಿ ಅವ್ರಿಗೆ ರೀ ಎರಡು ಸಾರಿ ಮುಖ್ಯಮಂತ್ರಿ ಆಗಿರ್ತವ್ರು ಒಳ್ಳೆ ಇನ್ನೂ ಚಿಲ್ಡ್ರ ಹುಡುಗರು ಮಾತಾಡ್ದಂಗೆ ಮಾತಾಡ್ತಕ್ಕಂಥದ್ದನ್ನ ಬಿಡೋಕೆ ಹೇಳ್ರಿ ಅವರಿಗೆ ಬಿಡೋ ಕೇಳ್ರಿ ಎಲ್ಲ ವಿಚಾರಕ್ಕೂ ಬರೋದೆ ಎಲ್ಲಾ ವಿಚಾರಕ್ಕೂ ಮೂಗು ತೋರ್ಸೋದೆ ಕುಮಾರಣ್ಣ ಒಪ್ಕೊಂಡೆ ಬಿಟ್ಟವ್ರಲ್ಲ ಡೈರೆಕ್ಟ್ ಆಗಿ ಅದೇನು ಸೀಟಿ ತೋರಿಸ್ಬೇಕಾಗಿಲ್ವಲ್ಲ ನಾನು ಹೌದು ನಾನು ದಾರಿ ತಪ್ಪಿದ ಮಗ ಒಪ್ಪಿಕೊಂಡವ್ರಲ್ರಿ ದಾರಿ ತಪ್ಪಿದ ಮಗ ನಾನು ನನಗೆ ನಮ್ಮ ಅವರು ಎಚ್ಚರಿಸಿದ್ರು ನೂಲ್ನಂತೆ ಸೀರೆ ಅಲ್ವೇನ್ರಿ ತಂದೆಗೆ ತಕ್ಕ ಮಗ ಆಗಲಿಲ್ಲ ಅವನು ತಾತಕ್ ತಕ್ಕ ಮಗ ಆಗಲಿಲ್ಲ ಅವನು ತಂದೆಗೆ ತಕ್ಕ ಮಗ ಆಗೋದ ತಾತಂ ತಕ್ಕಂತ ಮಗ ಆಗಿದ್ರೆ ತಾತಕ್ಕೆ ತಕ್ಕಂತ ಮೊಮ್ಮಗಿದ್ರೆ ಆಚೆ ಇದೆಲ್ಲ ಆಯ್ತಿರ್ಲಿಲ್ಲ ತಂದೆಗೆ ತಕ್ಕ ಮಗ ಆಗಿರೋದ್ರಿಂದ ಇವೆಲ್ಲ ಆಚೆ ಬರ್ತಾವ ಅಷ್ಟೇ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ